ನನ್ನ ಹೆಸರು ವಿನೋದ್. GTTC ಯಾದಗಿರಿ ಕಡೇಚೂರಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನಮ್ಮ ಚಿಕ್ಕಪ್ಪನವರು ಜಿಟಿಟಿಸಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಅದರಿಂದಾಗಿ ನನಗೆ ಜಿಟಿಟಿಸಿಯ ಬಗ್ಗೆ ಗೊತ್ತಾಯಿತು. ಜಿಟಿಟಿಸಿಯು ಬೇರೆ ಕಾಲೇಜ್ ಥರ ಅಲ್ಲ. ಜಿಟಿಟಿಸಿ ಹೇಗಪ್ಪ ಅಂದರೆ, ಇದು ಕಡಿಮೆ ಅವಧಿಯಲ್ಲಿ, ಅಂದರೆ 3 ವರ್ಷದಲ್ಲಿ ಮತ್ತು ಒಂದು ವರ್ಷ ಇನ್ಪ್ಲಾಂಟ್ ಟ್ರೈನಿಂಗ್ ಕೊಡುವುದರ ಮುಖಾಂತರ ಜೀವನವನ್ನು ಸೆಟಲ್ ಮಾಡಿಕೊಳ್ಳುವಂಥ ಒಂದು ಅತ್ಯುತ್ತಮ ಕಾಲೇಜಾಗಿದೆ. ನಾನು ಜಿಟಿಟಿಸಿಯಲ್ಲಿ ಡಿಪ್ಲೊಮಾ ಇನ್ tool and die making ಅನ್ನೋ ಕೋರ್ಸನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ನಾನು ಈಗಾಗಲೇ ಫೈನಲ್ ಇಯರ್ನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನಾನು ವಿದ್ಯಾಭ್ಯಾಸ ಮಾಡುತ್ತಿರುವಾಗ ಸೆಲೆಕ್ಷನ್ ಆಗಿದೆ. ಕಂಪನಿ ಹೆಸರು ಎನೋವೆ ಮೊಬಿಲಿಟಿ ಸೊಲ್ಯೂಷನ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ. ಒಳ್ಳೆಯ ಪ್ಲೇಸ್ಮೆಂಟ್ ಆಗಿದೆ. ಇದು ಅತಿ ಕಡಿಮೆ ಅವಧಿಯಲ್ಲಿ ಜೀವನವನ್ನು ಸೆಟಲ್ ಮಾಡಿಕೊಳ್ಳುವಂಥ ಒಂದು ಅತ್ಯುತ್ತಮ ಕಾಲೇಜಾಗಿದೆ. ಈ ಜಿಟಿಟಿಸಿಯು ಒಂದು ಕಾಲೇಜಲ್ಲ, ಒಂದು ಲೈಫ್ ಅಂತ ಹೇಳುತ್ತೇನೆ. ಧನ್ಯವಾದ.
ಹೆಸರಾಗಲಿ ಜಿಟಿಟಿಸಿ ಜಗವೆಲ್ಲ. ಭವಿಷ್ಯದ ತಂತ್ರಜ್ಞಾನದ ರೂವಾರಿ ಜಿಟಿಟಿಸಿ, ಜಿಟಿಟಿಸಿ.